ನಮಸ್ಕಾರ ಎಲ್ಲರಿಗೂ, welcome back to my channel Tales by Savitashree Kannada. ಇದಕ್ಕಿಂತ ಹಿಂದಿನ ವಿಡಿಯೋದಾಗ ನೀವು ಬ್ಲೌಸ್ ಕಟಿಂಗ್ ವಿಡಿಯೋ ನೋಡಿದ್ರಿ. ಇವಾಗ ಲಂಗ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಸಣ್ಣ ಮಕ್ಕಳಿಗೆ ಅಂತ ಹೇಳಿ ನಿಮ್ಗೆ ಹೇಳ್ಕೊಡ್ತಾನು. ವಿಡಿಯೋ ಕೊನೆವರೆಗೂ ನೋಡಿರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿರಿ. ಈಗ ಲಂಗ ಯಾವ ರೀತಿ ಕಟಿಂಗ್ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಈಗ ಈಗ ಲಂಗ ಯಾವ ರೀತಿ ಕಟ್ ಮಾಡ್ಕೋಬೇಕಂತೇಳಿ ನೋಡೋಣ. ಇದು ನಾಲ್ಕು ಮೀಟ್ರ್ ಐತಿ. ಟೋಟಲ್ ತರ್ಟಿ ಏಯ್ಟ್ ಐತಿ, ಇದು ಟೋಟಲ್ ತರ್ಟಿ ಐತಿ. ಇದ್ರಾಗ ಒನ್ ಟೆನ್ ಇಂಚ್ ಏನೈತಿ ಬಾಡಿ ಮೈನಸ್ ಮಾಡಬೇಕು. ಇಪ್ಪತ್ತು ಇಂಚ್ ಅಷ್ಟನ್ನು ನಾವೀಗ ಅಸ್ತ್ರ ಕಟ್ ಮಾಡ್ಕೋಬೇಕಾಕತಿ. ಲಂಗಾದುದ್ದ ಇಪ್ಪತ್ತು ಅಥವಾ ಇಪ್ಪತ್ತೊಂದು ಇಂಚ್ ಆದ್ರೆ ಆತು ಲಾಸ್ಟ. ಒಂದು ಇಂಚ್ ಉದ್ದ ಬೇಕಾದ್ರೆ ಏನಾರ ಇದೇನೈತಿ ಎರಡು ಮೀಟ್ರ್ ಐತಲ್ಲ, ಇದನ್ನು ಎರಡು ಮೀಟ್ರನು ತೊಗೋತಾನೆ ನಾ ಈಗ ಏಕ ಉದ್ದಂಗೆ. ಒಂದಕ್ಕೆ ಎರಡು ಮೀಟ್ರ, ಎರಡು ಕೂಡಿಸಿ ನಾಲ್ಕು ಮೀಟ್ರ್ ಐತಿ ಇದು. ಈ ಥರ ಇದನ್ನು ನಾಲ್ಕು ಪದರಿಂದ ನಾನು ಮಡಿಚಿ ಹಾಕೊಂಡು ನಾಲ್ಕು ಮೀಟ್ರ. ಸಾರಿ ಇಷ್ಟ ಐತೆ ನೋಡೋಣ, ಫಸ್ಟ್ ಚೆಕ್ ಮಾಡ್ಕೊಳ್ಳೋಣ. ಆಮೇಲೆ ಎರಡು ಮಾಡಬೇಕಲ್ಲ ಇದ್ರಾಗ, ಅದಕ್ಕಾಗಿ ಎರಡೂ ಸಮ ನೋಡ್ಕೊಂಡು ಮಾಡ್ಬೇಕಾಕತಿ. ಇದನ್ನು ನಾಲ್ಕು ಫೋಲ್ಡ್ ಮಾಡ್ಕೊಂಡು ನಾನು ಸಾರಿನ. ಇನ್ನು ಅಸ್ ಲೈನಿಂಗ್ನ ಇಷ್ಟು ಜಾಸ್ತಿ ಐತಿ, ಆಮೇಲೆ ಈ ಸಾರಿ ಅಷ್ಟೈತಿ ಅಷ್ಟ ತೊಗೊಳ್ಳೋಣ ನಾವು. ಯಾಕಂದ್ರೆ ಅದು ಜಾಸ್ತಿ ಜಾಸ್ತಿ ಬಂದ್ರೆ ಅಷ್ಟು ಹೊಲಿ ಹೊತ್ನಾಗ ಏನೂ ಅರ್ಥ ಆಗಂಗಿಲ್ಲ. ಅದಕ್ಕಾಗಿ ಫಸ್ಟ್ ಇದ್ರಾಗ ನಾವು ಎರಡು ಭಾಗ ಮಾಡಿ ಲಂಗ ಕಟ್ ಮಾಡ್ಕೊಂಬಿಡೋನು. ಲಂಗ ಸೈಜನ ಇದ್ರ ಸೈಜನ ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ಈ ಥರ ನಾವು ಹೊಲಿ ಹೊತ್ನ್ಯಾಗ ಇದೇ ಥರ ಥಿಂಕ್ ಮಾಡ್ಬೇಕಾಕತಿ. ಫಸ್ಟಿಗೆ ಲೈನಿಂಗ್ ಕಟ್ ಮಾಡ್ಕೋಬೇಕತ್, ಲೈನಿಂಗ್ ಕಟ್ ಮಾಡ್ಕೊಂಬಿಟ್ರೆ ಆಮೇಲೆ ಇದು ಕಡಿಮೆ ಬಿದ್ದು ಬಿಡ್ತೈತಿ. ಅದಕ್ಕಾಗಿ ಇದನ್ನು ನೋಡ್ಕೋಬೇಕು ಫಸ್ಟ್ ನಾವು. ಇದನ್ನು ನೋಡ್ಕೊಂಡು ಇದ್ರ ಮೇಲೆ ನಾವು ಇದನ್ನು ಕಟ್ ಮಾಡ್ಕೋಬೇಕಾಕತಿ. ನಾ ಇದಾಗ ಎರಡು ಭಾಗ ಮಾಡ್ಕೋತಾನೆ ಈಗ. ಇದೊಂದು ಬುಟ್ಟ ಬರಾಕ್ತೈತಿ, ಇದೊಂದು ಐತಿ ಇದ್ರಾಗ, ಉಳಿದ ಕಡೆ ಇಲ್ಲ ಜಾಸ್ತಿ ಸಣ್ಣ ಬುಟ್ಟ ಅದಾವು. ಇದೊಂದು ಬುಟ್ಟ ಏನೈತಲ್ಲ ಇದನ್ನು ನಾನು ಕಟ್ ಮಾಡಿ ತೆಗಿತೇನೆ. ಇದನ್ನು ಇದನ್ನು ನಾಲ್ಕು ಫೋಲ್ಡ್ ಮಾಡಿ ಹಾಕೊಳ್ಳೋಣ ಈಗ.
ಲಂಗದ ಉದ್ದ ಏನೈತಿ ಟ್ವೆಂಟಿ ಒನ್ ಐತಿ, ಇದು ಟ್ವೆಂಟಿ ಒನ್ ಐತಿ. ಟೋಟಲ್ ಉದ್ದ ಏನೈತಿ ಬಾಡಿ ಹಚ್ಚೋದು ಉದ್ದ ತರ್ಟಿ ಐತಿ ಅದು. ಅದರ ಟೆನ್ ಮೈನಸ್ ಮಾಡ್ರೆ ಟ್ವೆಂಟಿ ಆಕತಿ. ಇದನ್ನ ಟ್ವೆಂಟಿ ಒನ್ ಇಟ್ಕೊಳ್ಳೋನು, ಟ್ವೆಂಟಿ ಒನ್ ಇಟ್ಕೊಳ್ಳೋಣ. ನೀವು ಏಕ ಮಾರ್ಕ್ ಹಾಕೊಂಡು ಕಟ್ ಮಾಡ್ಕೊರಿ ಸ್ಟ್ರೇಟ್ ಹಂಗೆ. ಅರ್ಧಕ್ಕೆ ಅರ್ಧ ಈ ಕಡೆ ಸ್ಯಾರಿ ಉಳಿತ್ಲ ಇದು ಸಣ್ಣ ಸೈಜಿಂದು. ಇದನ್ನು ನೀವು ಬೇಕಂದ್ರೆ ಜಾಸ್ತಿ ನೀರಿಗೆ ಬೇಕಂದ್ರೆ ಇನ್ನು ನೀವು ಇದ್ರಾಗ ಇದನ್ನು ಅಷ್ಟು ತೊಗೋಬೋದು. ಭಾಳ ಜಾಸ್ತಿ ಆಕಾವ ಅನಿಸ್ತದೆ ನನಗೆ. ಜಾಸ್ತಿ ಬೇಕಂದ್ರೆ ನೀವು ಸಣ್ಣ ಮಕ್ಕಳಿಗೆ ಈ ಥರ ತೊಗೋಬೋದು. ಸ್ವಲ್ಪ ಎತ್ತರದ ಹುಡುಗರಿಗೆ ಈ ತರ್ಟಿ ಏಯ್ಟ್ ಸೈಜ್ ಐತಲ್ಲ, ಇದು ತರ್ಟಿ ಸೈಜ್ ಇದ್ದಿದ್ದಕ್ಕೆ ಆಗಂಗಿಲ್ಲ. ಇದು ತರ್ಟಿ ಏಯ್ಟ್ ಒಳಗೆ ಒಂದು ಹನ್ನೊಂದು ಇಂಚ್ ಮೈನಸ್ ಮಾಡಿದ್ರೆ ಇಪ್ಪತ್ತ ಏಳು ಇಂಚ್ ಬರ್ತೈತಲ್ಲ. ಇಪ್ಪತ್ತೇಳು ಇಂಚ್ ಅಂದ್ರೆ ಇದು ಆಗಂಗಿಲ್ಲ, ದೊಡ್ಡ ಹುಡುಗರಿಗೇನು ಆಗಂಗಿಲ್ಲ ಈ ಥರ. ಇಪ್ಪತ್ತೇಳು ಇಂಚ್ವರೆಗೆ ಅಂದ್ರೆ ಸ್ವಲ್ಪ ಉಳಿತೈತಿ ಕಡೆ ರೀ ಬಿ, ಅದ್ರೊಳಗೆ ಏನು ಆಗಂಗಿಲ್ಲ. ಇನ್ನೊಂದು ಭಾಗ ಒಳಗೆ ಇದ್ರಾಗನ ಜಾಸ್ತಿ ಆಗೋಂಗೆ ಕಾಣಿಸ್ತೈತಿ. ಇದನ್ನ ಒಂದು ಸ್ವಲ್ಪ ಜಾಸ್ತಿ ಇಟ್ಬಿಡೋನು ನೀರಿಗೆ. ಇದ್ರ ಸೈಜನ್ನು ನಾನು ಇದನ್ನು ಕಟ್ ಮಾಡಿ ತಗೊಂಡ್ಬಿಡ್ತಾನು. ಆ ಲೈನಿಂಗ್ ಏನು ಎಕ್ಸ್ಟ್ರಾ ಐತಲ್ಲ ಅಷ್ಟು ಎಕ್ಸ್ಟ್ರಾ ಬಂದ್ರೆ ಸಾಕು. ಅಷ್ಟು ತೊಗೊಂಡ ಉಳ್ದದ್ದು ನಾನು ಸೈಡಿಂದ ತಗೊಂಡ್ಬಿಡ್ತಾನು. ಈ ಲೈನಿಂಗ್ ಒಳಗೆ ಎರಡು ಭಾಗ ಮಾಡಾಕತ್ತೀನಿ ಈಗ, ಎರಡು ಎರಡು ಮೀಟ್ರದ್ದು ಎರಡು ಮಾಡಾಕತ್ತೀನಿ. ನಾಲ್ಕು ಭಾಗ ಮಾಡಿ ಹಾಕ್ಕೊಂಡಿನಿ ಈಗ. ನೀವು ಬೇಕಂದ್ರೆ ಎರಡು ಭಾಗನೂ ಮಾಡಿಟ್ಕೋರಿ, ನೋಡ್ಕೊಳಕ್ಕೆ ಈಸಿ ಆಕತಿ. ಇದನ್ನು ಎರಡು ಭಾಗ ಮಾಡಿಲ್ಲ ಈಗ ನಾನು, ಇದನ್ನು ತೊಗೊಳಕತ್ತೀನಿ ಈಗ. ಎಷ್ಟು ಆಕತಿ ನೋಡಿ ತೊಗೊಂಡ ಕಟ್ ಮಾಡೋಣ.
ಇಷ್ಟು ಎಕ್ಸ್ಟ್ರಾ ಉಳಿತೈತಿ, ಆ ಕಡೆ ಕಟ್ ಮಾಡಿ ತೆಗಿತೀನಿ ನಾನು. ಇದು ಎಷ್ಟು ಲೈನಿಂಗ್ ಎಷ್ಟೈತಿ ಅಷ್ಟು ತೊಗೊಳಕ್ತೀನಿ. ಅತಿ ದೊಡ್ಡದೂ ಆಕತಿದು. ಇಷ್ಟು ಎಕ್ಸ್ಟ್ರಾ ತೊಗೋತೀನಿ, ಯಾಕಂದ್ರೆ ಸ್ಟಿಚಿಂಗ್ ಒಳಗೆ ಹೋಗತ್ಲೆ ಇಲ್ಲಿ ಸ್ವಲ್ಪ ಇಷ್ಟು ಎಕ್ಸ್ಟ್ರಾ ತೊಗೋತೀನಿ ಇದನ್ನು. ಇದ್ರಾಗ ಸ್ಲೀವ್ಸ್ ಅದು ಎಲ್ಲ ನಾವು ಮಾಡ್ಕೋಬೋದು ಉಳಿದ್ರಾಗ. ಇದಕ್ಕೆ ಲೈನಿಂಗ್ ಕಟ್ ಮಾಡ್ಕೋತಾನೆ ಈಗ. ಒಂದು ಇಂಚ್ ಅಷ್ಟೇ ಕಡಿಮೆ ಇಟ್ಕೊಳ್ಳೋಣ ಇದನ್ನೊಳಗೆ ಲೈನಿಂಗ. ಈ ಥರ ಕಟ್ ಮಾಡ್ಕೊಂಬಿಟ್ರೆ ಕರೆಕ್ಟ್ ಆತಿದು. ಇದನ್ನು ಇದನ್ನು ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡೋದು ಹೆಂಗಂತೇಳಿ ಹೇಳ್ಕೊಡ್ತೀನಿ ನಿಮ್ಗೆ. ಈ ಸಾರಿ ಅರಿಬಿ ಎಷ್ಟು ಇರುತ್ತಲ್ಲ ಅಷ್ಟು ಲೈನಿಂಗ್ ತೊಗೊಂಡ್ರನ ಡ್ರೆಸ್ ಚಂದ ಆಕಾವು ಹುಡುಗರಿಗೆ. ಒಳಗೆ ಸ್ವಲ್ಪ ಹಚ್ಚೋದು, ಮ್ಯಾಲ ಇದು ಒಂಟು ಪದರ್ಲೆ ಹಚ್ಚೋದು ನಾನು ಅಷ್ಟು ಸರಿ ಅನ್ಸಂಗಿಲ್ಲ. ಇದ್ರ ಜೊತೆನೇ ಇದನ್ನು ನಾವು ಪ್ಲೇಟ್ ಕಟ್ಟಿದ್ರೆ ಅಷ್ಟು ನೀಟಾಗಿ ಬರ್ತೈತಿ. ಲಂಗ ಇಷ್ಟ ಆತೀಗ. ನಡಪಟ್ಟಿ ತೊಗೊಳ್ಳೋಣ ಈಗ. ಲೈನಿಂಗ್ ಒಳಗೆ ತೊಗೊಳ್ಳೋಣ ನಡಪಟ್ಟಿ. ಸಾರಿ, ನಡಪಟ್ಟಿ ಇಲ್ಲ ಇದಕ್ಕೆ, ಮ್ಯಾಲೆ ಏನೈತಿ ಬಾಡಿ ಐತಿ ಇದಕ್ಕೆ, ನನಗೂ ಮರೆತು ಬಿಟ್ಟಿನಿ. ದೊಡ್ಡವರು ಹೊಲದ ರೂಢಿಯಾಗಿ ಬಿಟ್ಟಿರ್ತೈತಲ್ಲ, ಹಂಗಾಗಿ. ಬಾಡಿ ಮೆಜರ್ಮೆಂಟ್ ಏನೈತಿ, ಬ್ಲೌಸದ್ದು ಏನು ತೊಗೊಂಡಿರ್ತಿಲ್ಲ ನಾವು ಚೆಸ್ಟ್ ಅದು, ಅದನ್ನ ನೋಡಿ ಇಟ್ಕೊಂಡ್ಬಿಡೋನು. ಪೂರ್ಣ ಉದ್ದ ತರ್ಟಿ ಐತಿ, ಭುಜ ಹಿಡ್ಕೊಂಡು ಪಾದದವರೆಗೂ. ಇವಾಗ ನಾವು twenty one inch twenty inch ಏನೈತಿ ಲಂಗಾಗ ಮೈನಸ್ ಮಾಡಿದ್ದು. ಟ್ವೆಂಟಿ ಒನ್ ಯಾಕೆ ಇಟ್ಕೊಂಡು ಅಂದ್ರೆ ಹೊಲಿಗೆ ಒಳಗೆ ಎಕ್ಸ್ಟ್ರಾ ಅದು ಇಟ್ಕೊಂಡು ಅದನ್ನು. ಈಗ ಇದನ್ನ ಏನು ಮಾಡೋದು, ಈಗ ತರ್ಟಿ ಒಳಗೆ ಟ್ವೆಂಟಿ ಹೋದ್ರೆ ಟೆನ್ ಉಳಿತು. ಟೆನ್ ಒಳಗೆ ಒಂದು ಇಂಚ್ ಸೇರಿಸ್ಕೊಳ್ಳೋಣ, ಯಾಕಂದ್ರೆ ಅದಕ್ಕೆ ತೆಳಗು ಮಾರ್ಜಿನ್ ಹೋಕತಿ, ಮ್ಯಾಲು ಮಾರ್ಜಿನ್ ಹೋಕತಿ. ಹನ್ನೊಂದು ಇಂಚ್ ಇಟ್ಕೋತಾನ ಇದನ್ನು ಬಾಡಿ. ಇದೊಂದು ಏಳು ಇಂಚ್ ಇಟ್ಕೋತಾನ ಇಷ್ಟ ಅಗ್ಲಕ್ಕೆ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ. ಏಳು ಏಳುವರೆ ಇಂಚ್ ಇಟ್ಕೊಂಡು ಸಾಕು. ಭುಜ ಏನೈತಿ ನಾಲ್ಕೂವರೆ ಇಟ್ಕೊಂಡಿನಿ. ಇಲ್ಲಿನೂ ಬಗಲ ಒಂದು ನಾಲ್ಕೂವರೆ ಇಂಚ್ ಇಟ್ಕೊಂಡಿನಿ. ಇದನ್ನು ಲೂಸ ಆರು ಇಂಚ್ ಇಟ್ಕೊಂಡಿನಿ. ಇಲ್ಲೇ ಒಳಗೆ ಒಂದು ಇಂಚ್ ಇಟ್ಕೊಂಡಿನಿ, ಇಷ್ಟು ಸಾಕ. ಇಷ್ಟು ಹಾಕೊಂಡ್ಬಿಡೋನು. ಕರೆಕ್ಟಾಗಿ ಕಟ್ ಮಾಡ್ಕೊಂಬಿಟ್ರೆ ಬಾಡಿ ಮುಗೀತು. ನೆಕ್ಕ ಸ್ವಲ್ಪ ದೊಡ್ಡದ ಇಡೋಣ ಇದನ್ನು, ಯಾಕಂದ್ರೆ ಬ್ಲೌಸ್ ಹೊರಗೆ ಕಾಣಿಸ್ಬಾರ್ದು. ಇದು ಮೂರುವರೆ, ಇದು ನಾವು ಮೂರು ಇಂಚ್ ನೆಕ್ ಇಟ್ಕೊಂಡ್ರೆ ಇದನ್ನು ನಾಲ್ಕು ಇಂಚ್ವರೆಗೂ ಇಟ್ಕೋಬೇಕಾಕೈತಿ ಒಳಗೆ.
ಈ ಥರ ಕಟ್ ಮಾಡ್ಕೊಂಡ್ಬಿಟ್ರೆ ಮ್ಯಾಲಿನ ಬಾಡಿ ರೆಡಿ ಆಯ್ತು. ಒಂದು ಮೂರು ಇಂಚ್ವರೆಗೂ ನಾನು ಕಟ್ ಮಾಡ್ಕೊಂಡೇನಿಲ್ಲೇ. ಸೇಮ್ ಇನ್ನೊಂದು ಪೀಸ ಇದನ್ನ ಮಾಡ್ಕೊಂಡ್ಬಿಟ್ರೆ ಮ್ಯಾಲಿನ ಬಾಡಿ ಮುಗೀತು. ಇದಕ್ಕೆ ಇನ್ನೊಂದು ನಾನು ಸ್ಯಾರಿ ಅರ್ಬಿದ ಇನ್ನೊಂದು ಇದನ್ನ ತೊಗೋತೀನಿ ನಾನು. ಅದೇನು ಉಳ್ದೈತ್ಲ ಲಂಗಾದ ಮ್ಯಾಲಿಂದು ಆಗಲೇ ಉಳಿತ ಉಳ್ದೈತ್ಲ ಅದ್ರಾಗ ನಾ ಇದನ್ನು ಅಂದ್ರೆ ಒಂಟು ಪದರ ಹಚ್ಚಿದ್ರೆ ಲೈನಿಂಗ್ ಆಕತ್ಲ, ಜಲ್ದಿ ಬಾದ್ ಆಕತ್ತಿದು. ಆಮೇಲೆ ಇದಕ್ಕೆ ಜೋಡಿ ಇನ್ನೊಂದು ಅದೊಂದು ಬಟ್ಟೆ ಆತಂದ್ರೆ ನೀಟ್ ಆಕತಿ. ಇವಾಗ ಈ ಬಟ್ಟೆ ಒಳಗೆ ಕಟ್ ಮಾಡ್ಕೊಳ್ಳೋಣ ಇದನ್ನು. ಇಲ್ಲೊಂದು ಚೂರು ಕ್ರಾಸ್ ಮೇಲೆ ತೊಗೋಬೇಕು, ಸ್ಟ್ರೇಟ್ ತೊಗೊಂಡಿಲ್ಲ ಇದನ್ನು ಕೆಳಗೆ, ಇದೊಂದು ಚೂರು ಕ್ರಾಸ್ ಮೇಲೆ ತೊಗೋಬೇಕು ಇದನ್ನು. ಇದನ್ನು ಹೇಳ್ಕೊಡೋದು ಮರ್ತೇನೆ ನಾನು. ಅರ್ಧ ಇಂಚ ಸ್ವಲ್ಪ ಈ ಥರ ಮ್ಯಾಲೆ ತೊಗೊಂಬರ್ಬೇಕು ಇದನ್ನು. ಫಿಟ್ಟಿಂಗ್ ಕರೆಕ್ಟಾಗಿ ಕೂಡ್ತೈತಿ ಈ ಥರ ತೊಗೊಂಡ್ರೆ. ಇದು ಬಾಡಿನೂ ಮುಗೀತು, ಲಂಗಾನು ಆಯ್ತಿದು. ಈ ಕಟ್ಟಿಂಗ ನಿಮ್ಗೆ ಅರ್ಥ ಆಗೈತೆ ಅಂದ್ಕೊಂಡಿನಿ. ಸ್ಲೀವ್ಸ್ ಒಂದು ಹೇಳ ಕಟ್ ಮಾಡಬೇಕಲ್ಲ, ಈಗ ಸ್ಲೀವ್ಸ್ ಒಂದು ಹೇಳ್ಕೊಡ್ತೀನಿ ನಿಮ್ಗೆ. ಈಗ ಸ್ಲೀವ್ಸ್ ಕಟ್ ಮಾಡಾಕತ್ತೀನಿ. ಆ ಪಲ್ಲು ಒಳಗೆ ಬಟ್ಟೆ ಉಳಿಲಿಲ್ಲ, ಅದಕ್ಕಾಗಿ ಈ ಥರ ಈಗೇನು ನಾವು ಮೊದಲು ಅಸ್ತರ್ ಕಟ್ ಮಾಡ್ಕೊಂಡಿರ್ತೀವಲ್ಲ, ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಂಡು ಒಂದು ನಾಲ್ಕು ಇಂಚ್ ಈ ಕಡೆ ಎಕ್ಸ್ಟ್ರಾ ಇಟ್ಕೋರಿ. ಈ ಫೋಲ್ಡಿಂಗ್ ಸೈಡಲ್ಲಿ ನಾಲ್ಕು ಇಂಚ್ ಉಳ್ದಿರ್ಬೇಕು ನಿಮ್ಗೆ, ಆ ಥರ ಫೋಲ್ಡ್ ಮಾಡ್ಕೊರಿ. ಇದನ್ನು ಈ ಕಡೆ ದಂಡಿಗೆ ಇಟ್ಕೋರಿ. ಇಟ್ಕೊಂಡ ಈಗ ಕಟ್ ಮಾಡಿಬಿಡೋನು. ಕೆಳಗೆ ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೋರಿ, ಇಲ್ಲೇ ಒಂದು ಇಂಚ್ ಅಥವಾ ಫೋನಾ ಇಂಚ್ ಇಟ್ಕೋರಿ ಎಕ್ಸ್ಟ್ರಾ ಸಾಕಷ್ಟ. ಇದು ಹೆಂಗೈತಿ ಹಿಂಗೆ ಕಟ್ ಮಾಡ್ಕೊಂಡ್ಬಿಟ್ರೆ ಮುಗೀತು, ಸ್ಟ್ರೇಟ್ ಬಂದ್ಬಿಡೋಣ. ಇಲ್ಲೇ ಈ ಕಡೆ ನಾಲ್ಕರಿಂದ ಐದು ಇಂಚ್ ಪುಗ್ಗ ಹಾಕ್ತೀವಲ್ಲ ನಾವು, ಪ್ಲೇಟ್ ಹಾಕ್ತೀವಲ್ಲ, ಅದಕ್ಕಾಗಿ.
ಇಷ್ಟ ಸ್ಲೀವ್ಸ, ಇದಕ್ಕಿಂತ ಇಷ್ಟು ಎಕ್ಸ್ಟ್ರಾ ಕಟ್ ಮಾಡ್ಕೊಂಬಿಟ್ರೆ ಒಂದು ನಾಲ್ಕು ಇಂಚ್ ಎಕ್ಸ್ಟ್ರಾ ಅಂದ್ರೆ ಟೋಟಲ್ ಎಂಟು ಇಂಚ್ ಆಕತಿ ಚಿಕ್ಕ ಚಿಕ್ಕ ಕೂಡ. ನೀವು ಪ್ಲೇಟ್ಸ ಇಷ್ಟು ಸಾಕಾಕವು ಮಕ್ಕಳಿಗೆ, ಇನ್ನು ಇವ ಜಾಸ್ತಿ ಅನ್ನಿಸ್ತಾವೆ, ಇಷ್ಟು ಸಾಕ. ಈ ಸ್ಟಿಚ್ ಮಾಡುವಾಗ ನಿಮಗೆ ತೋರಿಸ್ತಾನೆ ಹೆಂಗೆ ಸ್ಟಿಚ್ ಮಾಡೋದು ಅಂಥೇಳಿ. ನಾ ಇದೇ ಸೇಮ ಎಲ್ಲ ಸ್ಲೀವ್ಸ್ನು ಕಟ್ ಮಾಡ್ಕೋತೀನಿ ಈಗ. ಇದು ಲಂಗ ಬ್ಲೌಸಿಂದು ಕಟಿಂಗ್ ವಿಡಿಯೋ ನಿಮ್ಗೆ ಅರ್ಥ ಆಗೈತೆ ಅಂದ್ಕೊಂಡೀನಿ. ಇದೇ ಥರನ ಪ್ಲ್ಯಾನ್ ಮಾಡಿ ಹೊಲಿಬೇಕಾಕತಿ. ಎರಡು ಸೆಟ್ ಹೊಲಿಬೇಕಾರ, ಒಂದೇ ಸೆಟ್ ಹೊಲಿಬೇಕಾರ ಏನೂ ವಿಚಾರ ಮಾಡೋಂಗಿಲ್ಲ. ಪಟ ಪಟ ಒಂದು ಎರಡು ಎರಡರಿಂದ ಎರಡೂವರೆ ಮೀಟ್ರ್ ಪ ಲಂಗಾಕ್ಕೆ ಬೇಕಾಕತಿ. ಮ್ಯಾಲೆ ಒಂದು ಪೋನಾ ಮೀಟ್ರ್ ಬ್ಲೌಸಿಗೆ ಬೇಕಾಕತ್ತೆ ಅಷ್ಟೆ. ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಪುಗ್ಗಾಕನ ಜಾಸ್ತಿ ಬೇಕಲ್ಲ ಅರಿವಿ, ಅದಕ್ಕಾಗಿ ಒಂದು ಮೀಟ್ರ್ವರೆಗೂ ತಂದರೂ ನಡೀತೈತಿ. ನೀವು ಬೇರೆ ಬಟ್ಟೆ ತಂದು ಹೊಲ್ಕೋಬೇಕಂದ್ರೂ ಒಂದು ಮೀಟ್ರ್ವರೆಗೂ ಬೇಕಾಕತಿ ಬ್ಲೌಸಿಗೆ. ಕೆಳಗೆ ಲಂಗಾಕ್ಕೆ ಏನೈತಿ ಎರಡು ಮೀಟ್ರ್, ಎರಡರಿಂದ ಎರಡೂವರೆ ಮೀಟ್ರ್ ರಗಡಕೈತಿ ಸಣ್ಣ ಮಕ್ಕಳಿಗೆ. ಇವತ್ತಿನ ವಿಡಿಯೋ ಎಲ್ಲರಿಗೆ ಅರ್ಥ ಆಗೈತೆ ಅನ್ಕೊಂಡಿನಿ. ಈ ಕ್ಲಾಸ್ ಒಳಗೆ ಈ ಲಂಗ ಬ್ಲೌಸ್ ಹೇಳಿ ನಿಮಗೆ. ನೆಕ್ಸ್ಟ್ ವಿಡಿಯೋದಾಗ ಸ್ಟಿಚಿಂಗ್ ಹೇಳ್ಕೊಡ್ತೇನೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನಿಮಗೆ ಕಟಿಂಗ್ ಮೆಥಡ್ ಇಷ್ಟ ಆದ್ರೆ, ಏನಾರ ಡೌಟ್ ಇದ್ರೆ ಕಮೆಂಟ್ ಮಾಡಿ ಕೇಳಿರಿ, ಹೇಳ್ತೇನೆ ನಿಮಗೆ ನಾನು. ಇವತ್ತಿನ ವಿಡಿಯೋ ಇಷ್ಟ, ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.